ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ದ್ವಾದಶಿ ದಿನ, ರಾಯರಿಗೆ ಇವತ್ತು ದ್ವಾದಶಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಮುಡುಪು ಸೇವೆ ಕೂಡ ರಾಯರಿಗೆ ನಡೀತಾ ಇದೆ. ಹಾಗೆ ತುಂಬ ಜನ ಹೇಳ್ತಾ ಇರ್ತಾರೆ, ನನಗೆ ಮನೆಯಲ್ಲಿ ಶಾಂತಿ ಅನ್ನೋದೇ ಇಲ್ಲ, ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಮನೆ ಏಳಿಗೆ ಅನ್ನೋದು ಕಾಣಿಸ್ತಾ ಇಲ್ಲ, ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ದೋಷ ಪರಿಹಾರ ಆಗ್ತಾ ಇಲ್ಲ, ನಾವು ಏನು ಮಾಡಿದ್ರೂ ಯಾವ ಕೆಲಸನೂ ಕೈ ಹಿಡಿತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ಸಲ್ಲಿ ಹಾಕಿರೋದನ್ನು ನೋಡಿದ್ದೀನಿ. ಅಂಥವರು ರಾಯರನ್ನು ನಂಬಿ ಪೂಜೆ ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದೇ ದಿನಕ್ಕೆ ಸರಿ ಹೋಗುತ್ತೆ, ಇಲ್ಲಿ ಎರಡು ದಿನಕ್ಕೆ ಸರಿ ಹೋಗುತ್ತೆ, ಒಂದು ವಾರಕ್ಕೆ ಸರಿ ಹೋಗುತ್ತೆ ಅಂತ ಹೇಳೋದಿಲ್ಲ. ನಮ್ಮ ಪಾಪಕರ್ಮಗಳು ಕಳೀತಾ ಬಂದಂಗೆ ಖಂಡಿತವಾಗಿಯೂ ನಮಗೆ ಒಳ್ಳೆಯದಾಗುತ್ತೆ. ಒಳ್ಳೆಯದನ್ನು ರಾಯರು ಮಾಡಿಯೇ ಮಾಡ್ತಾರೆ. ಅದಕ್ಕಾಗಿ ನಾವು ರಾಯರನ್ನು ಬಲವಾಗಿ ನಂಬಬೇಕಾಗತ್ತೆ. ಈ ಸರಳವಾದಂತಹ ವ್ರತ ಪೂಜೆ ನೀವೇನಾದ್ರೂ ಅಂದ್ಕೊಳ್ಬಹುದು. ಈ ವ್ರತವನ್ನು ನೀವು ಐದು ದಿನ ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಯಾರಿಗೆ ನಂಬಿಕೆ ಇದೆ ಅವ್ರು ಮಾಡಿ. ಅಯ್ಯೋ ನಾನು ಎಷ್ಟು ಪೂಜೆ ಮಾಡಿದ್ರೂ ಆಗಿಲ್ಲ, ಇದೇನಾಗುತ್ತಾ ಅಂತ ಅಂದ್ಕೊಂಡವರು ಖಂಡಿತವಾಗಿಯೂ ಪೂಜೆಯನ್ನು ಮಾಡಬೇಡಿ. ನಂಬಿಕೆ ಇಲ್ಲದೆ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಆ ಕೆಲಸ ಕೈ ಹಿಡಿಯೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ರಾಯರು ಖಂಡಿತವಾಗಿಯೂ ಕೂಡ ನಮ್ಮ ಕೈಯನ್ನು ಹಿಡ್ದೇ ಹಿಡಿತಾರೆ. ಆ ಶಕ್ತಿ ರಾಯರಿಗೆ ಖಂಡಿತವಾಗಿಯೂ ಇದೆ. ನೀವು ಮಗುವಿನಂತೆ ರಾಯರ ಬಳಿ ಕೇಳ್ಕೊಳ್ಳಿ, ತಾಯಿಯಂತೆ ಅವರು ನಿಮಗೇನು ಮಾಡಬೇಕು, ತಾಯಿಗೆ ಗೊತ್ತು ಒಂದು ಮಗುವಿಗೆ ಹೇಗೆ ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಬಯಸಬೇಕು ಅಂತ. ಅದೇ ರೀತಿಯಾಗಿ ನಮ್ಮ ರಾಯರು ಖಂಡಿತವಾಗಿಯೂ ಅವರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನೀವು ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ನಿಮ್ಮ ಪೂಜೆ ರಾಯರಿಗೆ ಮಾಡಿ ಫಲ ಕೊಡೋದು ಖಂಡಿತವಾಗಿಯೂ ರಾಯರು ಕೊಟ್ಟೇ ಕೊಡ್ತಾರೆ. ಏನಾದರೂ ದೋಷ ಇದ್ದರೆ ಅದ್ರ ಪರಿಹಾರ ಆಗಬೇಕು ಅಂತ ಅಂದರೆ, ಮನೆ ಏಳಿಗೆಗೆ ಒಳ್ಳೆಯದಾಗಬೇಕು ಅಂತ ಅಂದರೆ, ಮನೆ ಏಳಿಗೆ ಆಗಬೇಕು ಅಂತ ಅಂದರೆ ಈ ಐದು ಗುರುವಾರಗಳ ವ್ರತವನ್ನು ಮಾಡಬಹುದು. ಇದನ್ನು ಐದು ಗುರುವಾರನೇ ಮಾಡಬೇಕಂತೇನಿಲ್ಲ, ಐದು ದಿನ ಬೇಕಾದ್ರೂ ಮಾಡಬೇಕಾಗುತ್ತೆ. ಯಾವ ರೀತಿಯಾಗಿ ಮಾಡೋದು ಅಂತ ಮುಂದೆ ಹೇಳ್ಕೊಡ್ತೀನಿ. ಐದು ಗುರುವಾರ ಮಾಡೋದಕ್ಕಾಗೋದಿಲ್ಲ, ನಮಗೆ ಕೆಲಸ ಇರುತ್ತೆ ಅನ್ನೋರು ಐದು ದಿನ ಬೇಕಾದ್ರೂ ಮಾಡಬಹುದು. ಐದು ದಿನ ಮಾಡೋದಕ್ಕಾಗೋದಿಲ್ಲ ಅಂತ ಅನ್ನೋರು ಐದು ಗುರುವಾರ ಬೇಕಾದ್ರೂ ಮಾಡಬಹುದು. ಐದು ಗುರುವಾರ ಮಾಡಿದರೆ ಒಳ್ಳೆಯದು, ಐದು ದಿನ ಮಾಡಿದ್ರೂ ಕೂಡ ಒಳ್ಳೆಯದು. ಆದರೆ ನೀವು ಗುರುವಾರ ದಿನವೇ ಶುರು ಮಾಡಬೇಕಾಗತ್ತೆ. ಐದು ದಿನ ಮಾಡೋರು ಗುರುವಾರ, ಶುಕ್ರವಾರ, ಶನಿವಾರ ಆ ರೀತಿಯಾಗಿ ಶುರು ಮಾಡಿ ಈ ವ್ರತವನ್ನು ಮಾಡಬಹುದು. ರಾಯರಿಗೆ ತುಪ್ಪ ದೀಪ ಹಚ್ಚಿ ವ್ರತವನ್ನು ಹೇಗೆ ಮಾಡಬೇಕು ಅಂತ ತುಂಬ ವೀಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಯಾರು ಆ ವಿಡಿಯೋಗಳನ್ನು ನೋಡಿಲ್ಲ ಒಮ್ಮೆ ನೋಡಿ, ಅದ್ರ ಜೊತೆಗೆ ಇದನ್ನು ಕೂಡ ಫಾಲೋ ಮಾಡಿ. ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ವೀಡಿಯೋಸನ್ನು ನೋಡ್ತಾ ಬಂದರೆ ಗೊತ್ತಾಗುತ್ತೆ ಅದರಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ತಪ್ಪುಗಳನ್ನು ಮಾಡಬಾರ್ದು, ಏಕಾದಶಿ ದಿನ ಯಾವ ರೀತಿಯಾಗಿರಬೇಕು, ಗುರುವಾರ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ನಮ್ಮ ಸೇವೆ ಯಾವ ರೀತಿಯಾಗಿರಬೇಕು, ನಮ್ಮ ನಂಬಿಕೆ ಯಾವ ಯಾವ ರೀತಿಯಾಗಿ ಇರಬೇಕು ರಾಯರ ಮೇಲೆ ಪ್ರತಿಯೊಂದನ್ನು ಕೂಡ ಹೇಳ್ತಾ ಬಂದಿದ್ದೀನಿ. ಯಾರ ವೀಡಿಯೋಸನ್ನು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಫಸ್ಟು ವ್ರತ ಮಾಡ್ತೀವಿ ಅಂತಂದರೆ ಮನೆಯೆಲ್ಲ ಪೂರ್ತಿಯಾಗಿ ಶುದ್ಧಿ ಆಗಬೇಕು, ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ, ನಾವು ಕೂಡ ಶುದ್ಧಿ ಆಗಬೇಕು. ನೀರಿಗೆ ಗಂಜಲವ ಹಾಕಿ ನೆಲವನ್ನು ಒರೆಸ್ಬೇಕು. ಐದು ಗುರುವಾರ ನಾವು ವ್ರತ ಮಾಡ್ತೀವಿ ಅಂತ ಅಂದರೆ ಐದನ್ನು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದರೆ ತುಂಬಾ ಒಳ್ಳೆಯದು. ನಾವು ಬೇರೆ ಸಮಯದಲ್ಲಿ ಪೂಜೆ ಮಾಡಿದಾಗ ಸಿಗುವ ಫಲಕ್ಕಿಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ಫಲ ತುಂಬ ಬೇಗ ಸಿಗುತ್ತೆ, ಒಳ್ಳೆ ಫಲ ಸಿಗುತ್ತೆ. ನಾವೇನು ಅಂದ್ಕೊಂಡಿರ್ತೀವಿ ಅದು ಸಂಪೂರ್ಣವಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಯಾಕೆಂತಂದರೆ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟು ಶಕ್ತಿ ಇದೆ ಅಂತಲೂ ಕೂಡ ಹೇಳ್ತಾರೆ. ನಾವು ಐದು ಗುರುವಾರ ಪೂಜೆ ಮಾಡ್ತೀವಿ ಅಂತಂದರೆ ಫಸ್ಟು ಮನೇಲಿ ಪೂಜೆ ಮಾಡಬೇಕಾಗತ್ತೆ. ಆ ಗಣಪತಿಗೆ ಪೂಜೆ ಮಾಡಿ ಈ ರೀತಿಯಾಗಿ ನಾನು ಸೇವೆ ಮಾಡ್ತಾಯಿದ್ದೀನಿ. ಯಾವುದೇ ಅಡೆತಡೆ ಬರದೇ ಇರೋ ಹಾಗೆ ಆಶೀರ್ವಾದ ಮಾಡಿ ಅಂತ ಗಣಪತಿಯನ್ನು ಕೇಳಿಕೊಂಡು ಮನೆ ದೇವರು, ನಾವು ಮನೆ ದೇವರನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಲೂ ಕೂಡ ತಿಳಿಸಿದ್ದೀನಿ. ಮನೆ ದೇವರ ಹೆಸರು ಹೇಳಿ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ರಾಯರ ಸೇವೆಯನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಆಶೀರ್ವಾದ ಮತ್ತು ರಾಯರ ಆಶೀರ್ವಾದದಿಂದ ಸಂಪೂರ್ಣವಾಗಿ ಫಲ ಸಿಗಬೇಕು, ನಮ್ಮ ಮನೆಗೆ ಒಳ್ಳೆಯದಾಗಬೇಕು ಅಂತ ಕೇಳಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗೆ ನೀವು ಐದು ಗುರುವಾರ ಪೂಜೆಯನ್ನು ಮಾಡ್ತೀನಿ ಅಂತ ಅಂದರೆ ಐದು ಗುರುವಾರನೂ ಕೂಡ ನಾನ್ ವೆಜ್ಜನ್ನು ತಿನ್ನೋ ಹಾಗಿಲ್ಲ, ಮಾಡೋ ಹಾಗಿಲ್ಲ, ಮನೆಗೂ ಕೂಡ ತರೋ ಹಾಗಿಲ್ಲ. ಹಾಗೆ ನೀವು ಐದು ದಿನ ಮಾಡ್ತೀನಿ ಅಂತ ಅಂದರೆ ಐದು ದಿನವೂ ಕೂಡ ನೀವು ಇದೇ ರೀತಿಯಾಗಿ ಪೂಜೆ ಪಾತ್ರೆನೆಲ್ಲ ಪೂರ್ತಿಯಾಗಿ ತೊಳೆದು, ಮನೆಯನ್ನು ಪೂರ್ತಿಯಾಗಿ ತೊಳೆದು ಶುದ್ಧಿ ಮಾಡಿ ನೀವು ಕೂಡ ಫ್ರೆಶ್ ಅಪ್ ಆಗಿ ಪ್ರತಿದಿನವೂ ಕೂಡ ಇದೇ ರೀತಿಯಾಗಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಾನ್ ವೆಜ್ಜನ್ನು ನೀವು ಐದು ದಿನವೂ ಕೂಡ ತಿನ್ನೋ ಹಾಗಿಲ್ಲ. ಗುರುವಾರ ಮಾಡಿದರೆ ಐದು ಗುರುವಾರ ಮಾತ್ರ ತಿನ್ನೋ ಹಾಗಿರೋದಿಲ್ಲ. ಸರಳವಾಗಿಯೇ ಪೂಜೆಯನ್ನು ಮಾಡಬಹುದು. ನಮ್ಮ ಕೆಲವು ಥರದ ಶಕ್ತಿ ಇಲ್ಲ ಅಂತಂದರೆ ಮನೆಯ ಮುಂಭಾಗ ಅಥವಾ ಅಕ್ಕಪಕ್ಕ ಗಿಡಗಳನ್ನು ಹಾಕ್ಕೊಂಡಿರ್ತೀರಲ್ಲ, ಒಂದೆರಡೇ ಹೂವಾಗಲಿ ಅದನ್ನು ತೊಗೊಂಡು ಬನ್ನಿ, ಭಕ್ತಿಯಿಂದ ಪೂಜೆ ಮಾಡಿ. ನೀವು ಎಷ್ಟು ಹೂವನ್ನು ಅಲಂಕಾರ ಮಾಡ್ತೀರಾ, ಎಷ್ಟು ನೀವು ಖರ್ಚು ಮಾಡ್ತೀರಾ ಅನ್ನೋದಕ್ಕಿಂತ ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀರಾ, ರಾಯರನ್ನು ಎಷ್ಟು ನಂಬಿದ್ದೀರಾ, ಎಷ್ಟು ನೀವು ಅವರಿಗೆ ಆ ಭಕ್ತಿಯಿಂದ ಪೂಜೆ ಮಾಡ್ತೀರಾ ಅನ್ನೋದು ಮುಖ್ಯವಾಗುತ್ತೆ. ಒಂದು ತುಳಸಿ ದಳ ಇಡಿ, ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಒಂದು ತುಳಸಿ ದಳ ಇಡಿ, ಒಂದೆರಡೇ ಹೂವಿಡಿ, ಪೂಜೆಯನ್ನು ಮಾಡಿ, ಎರಡು ತುಪ್ಪ ದೀಪವನ್ನು ಹಚ್ಚಿ ಮನೆ ದೇವರಿಗೆ ಹೆಸರೇಳಿ ಪೂಜೆಯನ್ನು ಮಾಡಿ, ಗಣಪತಿಯನ್ನು ಕೇಳಿಕೊಂಡು ರಾಯರಿಗೆ ಕೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಇಲ್ಲದೆ ಯಾವುದೇ ಪೂಜೆ ಸಂಪೂರ್ಣ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಫಸ್ಟು ಸಂಕಲ್ಪ ಮಾಡ್ಕೊಂಡ್ಬಿಡಿ, ರಾಯರೇ ನಾನು ಈ ಪೂಜೆ ಮಾಡ್ತಾ ಇದ್ದೀನಿ, ಈ ಸೇವೆಯನ್ನು ಮಾಡ್ತಾ ಇದ್ದೀನಿ, ನಾನು ಐದು ಗುರುವಾರಗಳ ಸೇವೆ ಮಾಡ್ತೀನಿ, ನನಗೆ ಈ ಇಷ್ಟಾರ್ಥ ಈಡೇರಬೇಕಾಗಿದೆ ಅಂತ ನೀವು ರಾಯರ ಹತ್ರ ಕೇಳ್ಕೊಳ್ಳಿ. ನನಗೆ ಈ ಕಷ್ಟ ಪರಿಹಾರ ಆಗಬೇಕು ಅಂತ ಕೇಳ್ಕೊಳ್ಳಿ. ಪೂಜೆಯನ್ನು ಮಾಡಿ ಐದು ದಿನ ಮಾಡ್ತೀನಿ ಅಂತಂದರೆ ಐದು ದಿನವೂ ಕೂಡ ನೀವು ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ನಿಮ್ಮ ಶಕ್ತಿ ಅದೇ ಮಾಡಿ ಇದೇ ಮಾಡಿ ಅಷ್ಟೇ ಖರ್ಚು ಮಾಡಿ ನಾನು ಎಲ್ಲೂ ಹೇಳೋದಿಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಒಂದು ಹಣ್ಣಾಗಿರ್ಬೋದು, ಹಾಲಾಗಿರ್ಬೋದು, ಅಥವಾ ಕಲ್ಸಕ್ಕರೆ, ಅಥವಾ ಸಿಹಿ ಪೊಂಗಲ್ಲು, ಪಾಯಸ, ಹಣ್ಣು, ಏನಾಗುತ್ತೆ ಅದು ನಿಮ್ಮ ಶಕ್ತಿ ಯಾವ ರೀತಿ ಆಗಿರುತ್ತೆ ಆ ಥರ ರಾಯರಿಗೆ ನೀವು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಐದು ಗುರುವಾರ ಮಾಡಿದರೆ ಐದು ಗುರುವಾರ ನೈವೇದ್ಯಕ್ಕೆ ಇಡಿ, ಐದು ದಿನ ಮಾಡಿದರೆ ಐದು ದಿನವೂ ಕೂಡ ಇಡಬೇಕಾಗತ್ತೆ.
ಎರಡು ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಸೇವೆಯನ್ನು ಮಾಡಿ ರಾಯರಿಗೆ ಕೇಳ್ಕೊಳ್ಳಿ. ಈ ರೀತಿಯಾಗಿ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ ಭಗವಂತ, ದಯಮಾಡಿ ಒಳ್ಳೇದು ಮಾಡಿ ರಾಯರೇ ಅಂತ ಕೇಳಿಕೊಂಡು ನೀವು ಪ್ರದಕ್ಷಿಣೆ ಸೇವೆ ಮಾಡ್ತೀರಾ, ಏನು ಮಾಡ್ತೀರಾ, ಆ ಸೇವೆಯನ್ನು ಮಾಡಿ ಮನೆಗೆ ಬಂದು ಮತ್ತೆ ಸಂಜೆನೂ ಕೂಡ ರಾಯರಿಗೆ ದೀಪ ಹಚ್ಚಿ ಪೂಜೆ ಮಾಡಿ. ಇದೇ ರೀತಿಯಾಗಿ ಐದು ವಾರನೂ ಕೂಡ ಮಾಡಬೇಕಾಗತ್ತೆ. ನಿಮ್ಮ ಕೈಲಾದರೆ ಯಾರಿಗಾದ್ರೂ ಸಹಾಯ ಮಾಡಿ. ಯಾರಿಗೆ ಊಟ ತಿಂಡಿ ನೀರು ಇರೋದಿಲ್ಲ ಅವ್ರಿಗೆ ಒಂದು ಟೈಮಿಗಾದ್ರೂ ನಿಮ್ಮ ಕೈಲಿ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಅವರಿಗೆ ಕೊಡಿ, ತುಂಬಾ ಒಳ್ಳೆಯದಾಗುತ್ತೆ. ಮನೆ ದೇವರನ್ನು ಬಿಟ್ಟು ನೀವು ಯಾವುದೇ ದೇವರನ್ನು ಕೂಡ ಪೂಜೆ ಮಾಡಿದ್ರೂ ಅದರ ಸಂಪೂರ್ಣ ಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿನೇ ಹೇಳ್ತಾ ಇದ್ದೀನಿ, ಫಸ್ಟು ನೀವು ಮನೆ ದೇವರನ್ನು ಪೂಜೆಯನ್ನು ಮಾಡಬೇಕು. ಮನೆ ದೇವ್ರ ಮೇಲೆ ನಂಬಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡಿ ಅವರ ಆಶೀರ್ವಾದ ಒಪ್ಪಿಗೆಯನ್ನು ಕೇಳಿ ನಂತರ ನೀವು ರಾಯರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಪೂಜೆ ವ್ರತ ಮಾಡ್ತೀನಿ ಅಂತಂದರೆ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಬೇಕಾಗಿರುವುದು ನಂಬಿಕೆ. ನಂಬಿಕೆ ಇಲ್ಲದೆ ನೀವು ಯಾವುದೇ ವ್ರತ ಪೂಜೆ ಮಾಡಿದ್ರೂ ಕೂಡ ಅದು ಫಲ ಕೊಡೋದಿಲ್ಲ. ಕೆಲವರು ಹೇಳ್ತಾರೆ ಒಂದು ದಿನ ಪೂಜೆ ಮಾಡಿದೆ, ಒಂದು ವಾರ ಪೂಜೆ ಮಾಡಿದೆ, ಆದರೆ ನಮಗೆ ಪರಿಹಾರ ಸಿಕ್ಕಿಲ್ಲ ಅಂತ. ಖಂಡಿತವಾಗಿಯೂ ಸಿಗತ್ತೆ, ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ. ನಿಮ್ಮ ಪೂಜೆ ನಿಮ್ಮ ಶ್ರದ್ಧೆ ಭಕ್ತಿಯಿಂದ ನೀವು ಪೂಜೆ ಮಾಡಿರ್ತೀರಾ ಅಂತ ಅಂದರೆ ಆ ಪೂಜೆನ ರಾಯರು ಸ್ವೀಕಾರ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಪ್ರತಿಫಲವನ್ನು ರಾಯರು ಕೊಟ್ಟೇ ಕೊಡ್ತಾರೆ. ನೀವು ಕೆಲವೊಂದು ಸಲ ಹೇಳ್ತಾ ಇರ್ತಾರೆ, ಬೆಟ್ಟದಂಗೆ ಕಷ್ಟ ಬಂತು, ಮಂಜಿನ ಥರ ಕರ್ಗೋಯ್ತು, ಹೇಗೋಯ್ತು ಗೊತ್ತಾಗಲಿಲ್ಲ ಅಂತ. ಅದು ಕೂಡ ನಿಮ್ಮ ಪೂಜೆಯ ಫಲವಾಗಿರುತ್ತೆ. ರಾಯರು ನಂಬಿದವರನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ, ಅವರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಹಾಗೆ ತುಂಬ ಜನ ಕೇಳ್ತಾರೆ, ನಮ್ಮ ಅಕ್ಕಪಕ್ಕ ಯಾವುದು ರಾಯರ ಮಠ ಇಲ್ಲ, ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ. ಅವರಿಗೂ ಕೂಡ ನನ್ನ ಪ್ರದಕ್ಷಿಣೆ ಸೇವೆ ರಾಯರ ಮಠ ಅಕ್ಕಪಕ್ಕ ಇಲ್ಲ ಅಂದ್ರೂ ಕೂಡ ನಮ್ಮ ಮನೆಯಲ್ಲಿಯೇ ಯಾವ ರೀತಿಯಾಗಿ ಅವರಿಗೆ ಸೇವೆಯನ್ನು ಮಾಡಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ನಮಗೆ ಮಠಕ್ಕೆ ಹೋಗೋದಕ್ಕಾಗೋದಿಲ್ಲ, ನಮ್ಮ ಅಕ್ಕಪಕ್ಕ ಮಠ ಇಲ್ಲ, ನಮಗೆ ದೂರ ಆಗುತ್ತೆ, ನಮಗೆ ಸೌಕರ್ಯ ಸರಿ ಇಲ್ಲ, ನಮಗೆ ಕೆಲಸ ಇರುತ್ತೆ ಅಂತ ಅನ್ನೋರು ಆ ರೀತಿಯಾಗಿಯೂ ಕೂಡ ನೀವು ಮನೆಯಲ್ಲಿಯೇ ನೀವು ರಾಯರಿಗೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಬಹುದು. ರಾಯರನ್ನು ನಂಬಿ ನೀವು ಪೂಜೆ ಮಾಡಿದ್ದೀರಾ ಅಂತ ಅಂದಮೇಲೆ ರಾಯರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಇದು ತುಂಬಾ ಸಿಂಪಲ್ಲು, ಐದು ವಾರಗಳ ವ್ರತ ಆಗಿರುತ್ತೆ. ನಾನಿವಾಗ ಹೇಳ್ದೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ. ಯಾವುದೇ ತಪ್ಪುಗಳನ್ನು ಮಾಡದೆ ನೀವು ಪೂಜೆಯನ್ನು ಮಾಡ್ತಾ ಬನ್ನಿ. ಹಾಗೆ ನೀವು ಐದು ದಿನ ಪೂಜೆ ಮಾಡಿದ್ರೂ ಕೂಡ ತಲೆ ಸ್ನಾನ ಮಾಡಿಯೇ ನೀವು ಪೂಜೆ ಮಾಡಬೇಕಾಗತ್ತೆ. ಅಥವಾ ಐದು ಗುರುವಾರಗಳ ಪೂಜೆ ಮಾಡಿದ್ರೂ ಕೂಡ ನೀವು ತಲೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ರಾಯರು ಕಷ್ಟ ಅಂತ ಬಂದರೆ ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಎಲ್ಲರನ್ನೂ ಕೂಡ ಕೈ ಹಿಡಿತಾರೆ, ಕಾಪಾಡ್ತಾರೆ, ಒಳ್ಳೆಯದನ್ನು ಮಾಡ್ತಾರೆ. ನೀವು ಅಲ್ಲಿವರೆಗೂ ಕಾಯಬೇಕಾಗತ್ತೆ. ರಾಯರನ್ನು ಪೂಜೆ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಯಾವುದೇ ದೋಷಗಳಿದ್ರೂ ಕೂಡ ಅದು ಕೂಡ ಪರಿಹಾರ ಆಗಿ ನಿಮಗೆ ಒಳ್ಳೆಯ ದಿನಗಳು ಬಂದೇ ಬರುತ್ತೆ. ರಾಯರನ್ನು ನಂಬಿದವರಿಗೆ ಎಂದೂ ಕೂಡ ರಾಯರು ಕೈ ಬಿಡೋದಿಲ್ಲ. ಹಾಗೆ ಸೌಮ್ಯ ಅನ್ನೋರು ಕೇಳಿದರು, ಮದುವೆ ಆಗಿ ಎಂಟು ವರ್ಷ ಆಗಿದೆ, ಮಗು ಆಗಿಲ್ಲ ಅಂತ. ಇವತ್ತು ಅವರಿಗೋಸ್ಕರ ಹೂ ಪ್ರಸಾದವನ್ನು ಕೇಳಿದೆ. ರಾಯರು ಅವರಿಗೆ ತುಂಬ ಚೆನ್ನಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಸ್ವಲ್ಪ ಸಮಯವನ್ನು ತಗೊಂಡು ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ರಾಯರು ಹೂ ಪ್ರಸಾದ ಕೊಟ್ಟ ಮೇಲೆ ಖಂಡಿತವಾಗಿಯೂ ಅದು ಒಳ್ಳೆಯದಾಗತ್ತೆ.
ನೀವು ಏನು ಅಂದ್ಕೊಂಡಿರ್ತೀರ ಅದು ಆದಮೇಲೆ ರಾಯರ ಮಠಕ್ಕೆ ಹೋಗಿ ಒಂದು ಸಲ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಆದಷ್ಟು ಬೇಗ ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸ ಆಗಲಿ, ನೀವೇನು ಅಂದ್ಕೊಂಡಿರ್ತೀರ ಅದು ಆಗಲಿ, ಒಳ್ಳೇದಾಗಲಿ ಅಂತ ನಾನು ಕೂಡ ರಾಯರ ಬಳಿ ಕೇಳ್ಕೊತೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.